ಹಾಯ್, ಹಲೋ, ನಮಸ್ತೆ. ಏನಪ್ಪ ಇವತ್ತು ಅಂದರೆ, ಯಾವ ಟಾಪಿಕ್ ಬಗ್ಗೆ ಮಾತಾಡಬೇಕು ಅಂತ ಇದ್ದೀನಿ ಅಂದರೆ, ರೀಸೆಂಟಾಗಿ ವೈರಲ್ ಆಗಿರುವಂಥದ್ದು ನಮ್ಮ ಕರ್ನಾಟಕದ ಬಗ್ಗೆ ಮಾತಾಡಿದ್ದಾರೆ. ಯಾರು ಅಂತಂದರೆ ನಮ್ಮ ಕಮಲ್ ಹಾಸನ್ ಅವರು, ಪ್ರಖ್ಯಾತಿಯಾದಂಥ ಹೀರೋ. ಅವ್ರು ನಮ್ಮ ಕರ್ನಾಟಕದ ಬಗ್ಗೆ ಮಾತಾಡಿದ್ದಾರೆ. ರೀಸೆಂಟಾಗಿ ನಾನು ಆ ವೈರಲ್ ಕಂಟೆಂಟ್ನ ನೋಡಿದ್ದು. ಅದ್ರ ಬಗ್ಗೆ ಯಾಕೆ ಒಂದು ವಿಡಿಯೋ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಸಮ್ ಸಮ್ ಪಾಯಿಂಟ್ಸ್ನ ನಾನು ತಗೊಂಡು ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಇದು ಕರೆಕ್ಟು ರಾಂಗ್ ಅಂತ ಹೇಳ್ಬಿಟ್ಟು ನೀವೇ ನನ್ಗೆ ಹೇಳಿ ಕಾಮೆಂಟ್ ಬಾಕ್ಸಲ್ಲಿ. ಹತ್ತು ಕಡೆಯಿಂದ ಬರ್ತಾರೆ, ತೆಲುಗುವಿಂದ ಬರ್ತಾರೆ, ನಮ್ಮ ಕನ್ನಡನ ಬ್ಲೇಮ್ ಮಾಡ್ತಾರೆ. ತಮಿಳ್ನಾಡಿಂದ ಬರ್ತಾರೆ, ಬ್ಲೇಮ್ ಮಾಡಿದ್ದಾರೆ. ಈಗ ಆಲ್ರೆಡಿ ಅದು ವೈರಲ್ ಆಗ್ತಿದೆ, ವೈರಲ್ ಆಗಿದೆ. ಏನಪ್ಪ ಟಾಪಿಕ್ ಅಂದರೆ, ಕಮಲ್ ಹಾಸನ್ ಅವರು ಒಂದು ಸ್ಟೇಟ್ಮೆಂಟ್ನ ಕೊಟ್ಟಿದ್ದಾರೆ ಒಂದು ಸ್ಟೇಜಲ್ಲಿ. ಏನಂತ ನೀವು ನೋಡ್ಕೊಂಬನ್ನಿ.
ತಮಿಳಿನಿಂದಲೇ ಕನ್ನಡ ಹುಟ್ಟಿದ್ದು ಅಂತ ಶಿವಣ್ಣ ಎದುರಲ್ಲೇ ನಟ ಕಮಲ್ ಹಾಸನ್ ಕಾರ್ಯಕ್ರಮದಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕಮಲ್ ಹಾಸನ್ ಕೊಟ್ಟಂತಹ ಹೇಳಿಕೆ ಈಗ ಸದ್ಯ ಸಾರ್ವಜನಿಕ ವಲಯದಲ್ಲಿ ವ್ಯಾಪಕ ಆಕ್ರೋಶಕ್ಕೆ, ಟೀಕೆಗೆ ಗುರಿಯಾಗಿದೆ. ಸಾಮಾಜಿಕ ಜಾಲತಾಣದಲ್ಲಂತೂ ಕನ್ನಡಿಗರು ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ಫಸ್ಟು ಕನ್ನಡದ ಮೂಲ ಏನು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ, ಬಾಯಿಗೆ ಬಂದಂಗೆ ಮಾತಾಡಬೇಡಿ ಅಂತೆಲ್ಲ ಕಿಡಿಕಾರ್ತಿದ್ದಾರೆ.
ನೋಡಿದ್ರಲ್ಲ, ಇದರಲ್ಲಿ ಏನು ಅರ್ಥ ಆಗ್ತಿದೆ ನಿಮಗೆ? ನನಗೇನು ಅರ್ಥ ಆಗ್ತಿದೆ ಅಂದರೆ, ಅವರು ಈಗ ರೀಸೆಂಟಾಗಿ ಒಂದು ಮೂವಿ ಮಾಡಿದ್ದಾರೆ. ಅದು ನಿಮಗೆಲ್ಲ ಗೊತ್ತಿರೋದೆ. ಗೊತ್ತಿಲ್ಲ ಅಂದರೆ ನೋಡಿ. Publicity, actually first of all publicity ಅವ್ರಿಗೆ ಬೇಕೀಗ. ಹಂಗಾಗಿ ನಮ್ಮ ಕರ್ನಾಟಕ ಈಸಿಯಾಗಿ ಸಿಗೋ ಥಿಂಗ್ ಏನಪ್ಪ ಅಂದರೆ, ಕರ್ನಾಟಕ ಸಿಕ್ಬಿಡುತ್ತೆ ಬೇಗ, ಅದ್ಮೇಲೆ ಒಂದು ವೈರಲ್ ಆಗಿಬಿಡ್ಬೇಕು. ಇದು ಅವ್ರಿಗೆ ಟಾಪಿಕ್. ಯಾಕೆ ಈಗಲೇ ಮಾಡಿದ್ದಾರೆ? Question mark. ಏನಪ್ಪ ಇದು ಮ್ಯಾಟರು ಅಂದರೆ, ಅವರು ಇನ್ಸ್ಟೆಂಟಾಗಿ ವೈರಲ್ ಆಗಬೇಕು, ಇನ್ಸ್ಟೆಂಟಾಗಿ ಪಬ್ಲಿಸಿಟಿಗೆ ಬರಬೇಕು. ಹಾಗಾಗಿ ಅವ್ರು ಪ್ರಮೋಟ್ ಆಗಬೇಕು. ಅದಕ್ಕೆ ಇಷ್ಟು ದೊಡ್ಡ ಮ್ಯಾಟರ್ ಮಾಡಬೇಕಾ ಅನ್ನೋ ಪ್ರಶ್ನೆ ಆದರೆ ಖಂಡಿತವಾಗ್ಲೂ ಮಾಡಬೇಕು. ಯಾಕೆ ಅಂದರೆ ಎಲ್ಲರೂ ಈ ಕಡೆ ತೆಲುಗು ಇಂಡಸ್ಟ್ರಿಯವರು ಬರ್ತಾರೆ, ಕನ್ನಡನ ಬ್ಲೇಮ್ ಮಾಡ್ತಾರೆ. ಈ ಕಡೆ ತಮಿಳ್ ಇಂಡಸ್ಟ್ರಿಯವರು ಬರ್ತಾರೆ, ಬ್ಲೇಮ್ ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ. ಈಗ ಆ ಟಾಪಿಕ್ ಬಗ್ಗೆನೇ ನಾನು ನಿಮ್ಮ ಹತ್ರ ಮಾತಾಡ್ತಿದ್ದೀನಿ. ಏನಪ್ಪ ಅಂದರೆ, ಅದಕ್ಕೆ ಸೋ ಕಾಲ್ಡ್ ಹೀರೋಸ್ ಮಾತಾಡಬೇಕು. ಏನಕ್ಕೆ ಮಾತಾಡಬೇಕು? ಕನ್ನಡ ಅಭಿಮಾನ, ಕನ್ನಡ ಭಾಷೆ, ನಮ್ಮ ಕನ್ನಡ, ಅದು ಇದು ಆಳು ಮೂಳು ಅಂತ ಎಲ್ಲ ಮಾತಾಡ್ತೀರಾ, ನಿಜ ಅಲ್ವಾ? ಆ ಪಾಯಿಂಟ್ ಬಂದಾಗ ನಮ್ಮ ಕನ್ನಡ ಅಭಿಮಾನ, ನಮ್ಮ ಕನ್ನಡದ ಬಗ್ಗೆ ಮಾತಾಡಿದ್ರು ಅಂದರೆ ಇನ್ಸ್ಟೆಂಟ್ ಆಗಿ ರಿಪ್ಲೈ ಕೊಡಬೇಕು ಅಂತ ನನ್ನೊಂದು ಅನಿಸಿಕೆ. ಏನು ಮ್ಯಾಟರ್ ಆಗಿದೆಯೋ ಅದು ಕೂಲಂಕುಷವಾಗಿ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ನನ್ನ ಒಂದು ಏನು ಅನಿಸಿಕೆ ಅದು ನಾನು ತಿಳಿಸ್ತಾ ಇದ್ದೀನಿ. ನಿಮ್ಗೆ ಈ ವಿಡಿಯೋ ನೋಡಿ ಏನು ಅನ್ಸುತ್ತೋ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ.
ಈ ವಿಡಿಯೋ ನೆಸಸರಿನಾ ಅಂತ ನೀವು ಕೇಳೋದಾದ್ರೆ ಖಂಡಿತವಾಗ್ಲೂ ನೆಸಸರಿ. ಯಾಕೆ ಅಂದರೆ ಬೇರೆ ಟಾಪಿಕ್ ಯಾವುದೇ ಆಗಲಿ ಆ ಟಾಪಿಕ್ ಬಗ್ಗೆ ನಾನು ಮಾಡ್ತಿರ್ಲಿಲ್ಲ. ಯಾಕಂದರೆ ಕನ್ನಡ, ಕನ್ನಡ ವಿಮಾನ, ನಾವು ಕರ್ನಾಟಕದಲ್ಲಿದ್ದೀವಿ. ಇಷ್ಟು ದಿನ ನಿಂಗೆ ಕರ್ನಾಟಕದಲ್ಲಿ ಇರಲಿಲ್ವಾ? ಕನ್ನಡ ವಿಮಾನ ನಿಂಗೆ ಇರಲಿಲ್ವಾ? ಪಾಯಿಂಟ್. ಕರ್ನಾಟಕದಲ್ಲಿದ್ದೇ ಕನ್ನಡ ವಿಮಾನ ಇತ್ತು. ರೀಸೆಂಟಾಗಿಂದ ನಾನು ವಿಡಿಯೋ ಮಾಡ್ತಾ ಇದ್ರೆ ಕಂಪಲ್ಸರಿ ಯಾವ್ದು ನಮ್ದು ಸೂಟಬಲ್ ಥಿಂಗ್, ಸೂಟಬಲ್ ವಿಡಿಯೋ ಮಾಡಬೇಕಂತ ಅನ್ಸುತ್ತೋ ಖಂಡಿತವಾಗ್ಲೂ ಮಾಡ್ತೀನಿ. ನಿಮ್ಮ ಅನಿಸಿಕೆ ಏನಿರುತ್ತೋ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಹಾಂ, ಫಸ್ಟ್ ಆಫ್ ಆಲ್ ಇಷ್ಟೆಲ್ಲ ಆದಮೇಲೆ ನಮ್ಮ ಕನ್ನಡ ಇಂಡಸ್ಟ್ರಿ, ಯಾಕಂದರೆ ಸಿನಿಮಾ ಇಂಡಸ್ಟ್ರಿಯಿಂದ ಬಂದು ನಮ್ಮ ಕರ್ನಾಟಕನ ಬ್ಲೇಮ್ ಮಾಡಿರೋದ್ರಿಂದ ಖಂಡಿತವಾಗ್ಲೂ ಹೀರೋಸ್ ಎಲ್ಲ ಇದ್ರ ಬಗ್ಗೆ ಮಾತಾಡಬೇಕು. ಯಾಕೆ ಮಾತಾಡ್ತಿಲ್ಲ? ವೈ? ಯಾಕೆ? ಪಬ್ಲಿಸಿಟಿ, ಒಂದು ಮೂವಿ ಪ್ರಮೋಷನ್ಸ್ ಅಂತ ಬಂದಾಗ ಬರ್ತಾರೆ, ಎಲ್ಲ ಬರ್ತಾರೆ, ಮಾತಾಡ್ತಿರಲ್ಲ. ವೈ, ಯಾಕೆ ಮಾತಾಡ್ತಿಲ್ಲ ನೀವು? ನನ್ನ ಪ್ರಶ್ನೆ ಅಷ್ಟೇ ಇದು, ಯಾಕೆ ಮಾತಾಡ್ತಿಲ್ಲ ನೀವು? ಖಂಡಿತವಾಗ್ಲೂ ಮಾತಾಡಬೇಕು. ನಿಮ್ಮ ಸಿನಿಮಾ ಬರ್ತಿದೆ ಅನ್ನೋ ಪಾಯಿಂಟಿಗೆ ಮಾತ್ರ ಕನ್ನಡ ಅಭಿಮಾನ, ಕನ್ನಡ ಕನ್ನಡ ರಾಜ್ಯ ಏನಿದೆ ಅದನ್ನ ನಮ್ಮ ಕನ್ನಡ ಭಾಷೆನ ಬ್ಲೇಮ್ ಮಾಡೋ ಅವಶ್ಯಕತೆ ಅವ್ರಿಗೆ ಇರಲಿಲ್ಲ. ಓಕೆ, ಆ ಸ್ಟೇಟ್ಮೆಂಟೇ ಪಾಸ್ ಮಾಡುವಂಥ ನೆಸಸರಿ ಇರಲಿಲ್ಲ ಅಂತ ನಂದೊಂದು ಅನಿಸಿಕೆ. ನಿಮ್ಗೆ ಅರ್ಥ ಆಗ್ತಿದೆ ನಾನು ಏನು ಹೇಳ್ತಿದ್ದೀನಿ ಅಂತ? ಆ ಪಾಯಿಂಟ್ ಬಂದಾಗ ಅವ್ರು ಯಾಕೆ ಇವಾಗಲೇ ತೆಗೆದ್ರು ಅನ್ನೋ ಒಂದು ಪ್ರಶ್ನೆ ಖಂಡಿತವಾಗ್ಲೂ ಮೂಡ್ಬರುತ್ತೆ. ಆ ಥರ ಇದ್ದಾಗ ಅವರು ಪಬ್ಲಿಸಿಟಿಗೆ ಈ ಥರ ತೆಗ್ದಿದ್ದಾರೆ ಅಂತ ಅಲ್ಲಿ 100% ಅಲ್ಲಿ ಗೊತ್ತಾಗ್ತಿದೆ. ಹಾಂ, ಓಕೆ, ಸಾರಿ ಕೇಳ್ತಿದಾರಾ? ಸಾರಿ ಕೇಳಿ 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 ಯಾಕೆ ಸಾರಿ ಕೇಳ್ತಾರೆ? ಯಾಕೆ ನಾವು ಅವ್ರನ್ನ ಕೇಳಬೇಕು? ಏನು ಮಾಡ್ತಿದ್ದಾರೆ ಕರ್ನಾಟಕ ಸಿನಿಮಾ ಇಂಡಸ್ಟ್ರಿ ಮಂಡಳಿಯವ್ರು? ಏನು ಮಾಡ್ತಿದ್ದಾರೆ? ಧರಣಿ ಕುತ್ಕೊಳೋದು, ಅವ್ರ ಹತ್ರ ಸಾರಿ ಕೇಳಿಸೋದು. ಏನಕ್ಕೆ ಸಾರಿ ಕೇಳಿಸ್ಬೇಕು? ಯಾಕೆ ಸಾರಿ ಕೇಳಿ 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 ಅಂತ ಹೇಳ್ಬೇಕು ನಾವು? ಯಾಕೆ ಹೇಳಬೇಕು? ನೆಕ್ಸ್ಟ್ ಸರಿ ಸಿನಿಮಾ ಬರುತ್ತೆ, ನಿಜ ಅಲ್ವಾ? ಅವು ಬಾಯ್ಕಾಟ್ ಮಾಡಿ ಬಿಟ್ಬಿಡೋದು, ಮೂವಿಗೇನೆ ರಿಲೀಸ್ ಮಾಡಬಾರ್ದು ಅನ್ನೋ ಥರ ಮಾಡಿಬಿಟ್ಬಿಟ್ರೆ ಪಾಯಿಂಟ್ ಅಲ್ವಾ ಇದು? ಅವರಿಗೆ ಗೊತ್ತಾಗತ್ತೆ. ಏನಾದರೂ ಒಂದು ನಮ್ಮ ರಾಜ್ಯ, ನಮ್ಮ ಕರ್ನಾಟಕ ಬಗ್ಗೆ ಮಾತಾಡ್ಬೇಕಂದ್ರೆ ಭಯ ಬರ್ಬೇಕು ಅವರಿಗೆ, ನಿಜ ಅಲ್ವಾ? ಇದು ಒಬ್ಬರಿಂದ ಆಗಲ್ಲ. ಇವಾಗ ನಾನು ಈ ವಿಡಿಯೋ ಮಾಡ್ತಿರೋದ್ರಿಂದ ಖಂಡಿತವಾಗ್ಲೂ ಆಗಲ್ಲ ಅಂತ I know that very well, ನಂಗೆ ಗೊತ್ತಿದೆ. ಆದರೆ ಒಂದು ಎಕ್ಸಾಂಪಲ್ ನಾನು ಹೇಳಬೇಕು ಅನ್ನೋದಾದ್ರೆ, ಇವಾಗ ಒಬ್ಬರು ಬರ್ತಿರೋದ್ರೆ ಹೆಂಗಿರುತ್ತೆ, ಒಂದು 10-15 ಸಾವಿರ ಜನ ಬರ್ತಿದ್ರೆ ಹೆಂಗಿರುತ್ತೆ? ಪಾಯಿಂಟ್ ಅಲ್ವಾ? ಈ ವಿಡಿಯೋ ನಾನು ಮಾಡ್ತಿರೋದ್ರಿಂದ ನೋಡೋದ್ರಿಂದ ಒಬ್ರು ಒಬ್ರು ಓ ಕರೆಕ್ಟ್ ಅಪ್ಪ ಇವ್ರು ಮಾಡ್ತಿರೋ ವಿಡಿಯೋ ಅಂತ ಅನ್ಸಿದ್ರೆ ನಂಗೆ ಅಷ್ಟೇ ಸಾಕು. ಯಾರು ಏನು ಅನ್ಕೊಂಡ್ರು ಪರವಾಗಿಲ್ಲ. ಎಲ್ಲರೂ ಬಂದು ಯಾಕೆ ಕನ್ನಡ ಅಂದ್ರೆ ಅಷ್ಟೊಂದು ವೀಕಾ, ಅಷ್ಟೊಂದು ಲೀನಿಯನ್ಸ್ ಆಗಿ ತಗೊಂತಿದಾರ? ನಿಜ ಅಲ್ವಾ? ಯಾಕೆ ತಗೊಂತಿದಾರೆ ಅನ್ನೋ ಪಾಯಿಂಟ್ ಬರುತ್ತೆ ಇಲ್ಲಿ.
ಹಂಗೆ ಬಂದಾಗ ಖಂಡಿತವಾಗ್ಲೂ ಬೇಜಾರಾಗುತ್ತೆ. ನಾನು ಯಾರೋ ಸೋಕಾಲ್ಡ್ ಏನೋ ಹೇಳಿದ್ದಾರೆ ಅನ್ನೋ ಪಾಯಿಂಟ್ ಅಲ್ಲ, ಯಾಕೆ ಎಲ್ಲರೂ ಬಂದು ಅದೇ ಮಾಡ್ತಿದ್ದಾರೆ ಅಂತ. ಇದು ಮೊದಲಲ್ಲ, ಫಸ್ಟು ನಾನು ನೋಡ್ತಾ ಬಂದಿದ್ದೀನಿ. ಎಲ್ಲರೂ ಬಂದು ಯಾಕೆ ಏನು ಮಾಡಲ್ಲ ಅಂತನಾ? ಯಾರು ಏನು ಮಾಡಲ್ಲ, ಯಾವ ಹೀರೋನು ಮಾತಾಡಲ್ಲ, ಎಷ್ಟೇ ಇದು ಮಾಡಿದ್ರು ಆ ಪ್ರಮೋಷನ್ಸ್ ಬಂದಾಗ ಮಾತ್ರ ಬರ್ತಾರೆ. ಕನ್ನಡ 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 ಅಭಿಮಾನ, ಅಲ್ಲಿ ಕನ್ನಡ ರಾಜ್ಯೋತ್ಸವ, ನಿಜ ಅಲ್ವಾ? ಕನ್ನಡ ಅಭಿಮಾನ it means ಕನ್ನಡದ ಬಗ್ಗೆ ಇರೋವಂಥ ಒಲವು. ಅದು ಎಲ್ಲಿ ಇನ್ಸ್ಟೆಂಟಾಗಿ ತೋರಿಸ್ಬೇಕೋ ಅಲ್ಲಿ ತೋರಿಸ್ಬೇಕು. ಇವಾಗ ನಿಮ್ಮ ಫ್ಯಾಮಿಲಿಗೆ ಏನಾದರೂ ಒಂದು ಪ್ರಾಬ್ಲಮ್ ಬಂತು ಅಂದರೆ ನೀನು ಇನ್ಸ್ಟೆಂಟಾಗಿ ನಿಂತ್ಕೊಂತೀಯ ಇಲ್ವೋ? ಖಂಡಿತವಾಗ್ಲೂ ನಿಂತ್ಕೊಂತಾರೆ, ಯಾರೇ ಆದರೂ ನಿಂತ್ಕೊಂತಾರೆ. ಇದು ಸಹಜವಾಗಿ ಬರೋದು. ಹಾಗಾಗಿ ಇವಾಗ ನಾನೇ ಮಾತಾಡ್ಬೇಕಾ? ಖಂಡಿತವಾಗ್ಲೂ ಮಾತಾಡ್ಬೇಕು. ನೀವು ಬೇರೆ ಬಗ್ಗೆ ಮಾತಾಡದೆ ಅನಿವಾರ್ಯ ಬೇಡ, ಬೇರೆದ್ರ ಬಗ್ಗೆ ಮಾತಾಡೋದು ಬೇಡ. ಆದರೆ ಈ ಪಾಯಿಂಟಲ್ಲಿ ಬಂದಾಗ ಒಬ್ಬನೇ ಮಾತಾಡಿದ್ರೆ ಏನಾಗುತ್ತೆ? ಖಂಡಿತವಾಗ್ಲೂ ಒಬ್ಬನೇ ಮಾತಾಡಿದ್ರೆ ಏನೂ ಆಗಲ್ಲ. ಒಬ್ಬರಿಂದ ಒಬ್ರು, ಇವಾಗ ನಾವು ಎಚ್ಚೆತ್ಕೊಂಡ್ರೆ ತಾನೇ ಇನ್ನೊಬ್ರು ಯಾರಾದ್ರೂ ಎಚ್ಚೆತ್ಕೊಳಕ್ಕೆ ಸಾಧ್ಯ ಆಗುತ್ತೆ, ನಿಜ ಅಲ್ವಾ? ಆ ಪಾಯಿಂಟಲ್ಲಿ ಬಂದಾಗ ಖಂಡಿತವಾಗ್ಲೂ ನಾವು ಮಾತಾಡಬೇಕು. ಸೋಷಿಯಲ್ ಮೀಡಿಯಾದಲ್ಲಿ ಏಕೆ ಇವಾಗ ಒಬ್ಬರೇ ಹೋಗಿ ಮಾತಾಡೋದಕ್ಕೂ ಸೋಷಿಯಲ್ ಮೀಡಿಯಾದಿಂದ ನಾವು ಕನೆಕ್ಟ್ ಆಗೋದಕ್ಕೂ ಟೋಟಲಿ ಡಿಫ್ರೆನ್ಸ್ ಇದೆ. ಹಾಗಾಗಿನೇ ನಾನು ಹೇಳ್ತಾ ಇರೋದು, ಸೋಷಿಯಲ್ ಮೀಡಿಯಾದಲ್ಲಿ ಅವೇರ್ನೆಸ್ ಕೊಡಬೇಕು. ಏನಪ್ಪ ಅಂದ್ರೆ ಅವ್ರು ಏನೇ ಅಂದ್ರು ಅನ್ಸ್ಕೊಳೋದಕ್ಕೆ ಯಾರು ಇಲ್ಲಿ ಸಿದ್ಧ ಇಲ್ಲ. ಆದ್ರೂ ಸುಮ್ಮನೆ ಇದಾರಲ್ಲ, ವೈ, ಯಾಕೆ ಅನ್ನೋ ಪ್ರಶ್ನೆ. ಮಾತಾಡಬೇಕು, ಖಂಡಿತವಾಗ್ಲೂ ಮಾತಾಡಬೇಕು. ಸ್ಟಾರ್ಸ್ ಅಂತ ಬಂದಾಗ ಇವಾಗ ಅವ್ರೇನೋ ಅಂದ್ರು, ಶಿವರಾಜ್ ಕುಮಾರ್ ಅವ್ರು ಇದ್ರಲ್ಲ ಪಕ್ಕದಲ್ಲಿ, ನಿಜ ಅಲ್ವಾ? ಅವ್ರು ಯಾಕೆ ಹೇಳಲಿಲ್ಲ ಅನ್ನೋ ಪಾಯಿಂಟ್ ಬರುತ್ತೆ. ಬಂದ್ರೆ ಸ್ಟಾರ್ಸ್ ಮಾತಾಡಬೇಕು, ಖಂಡಿತವಾಗ್ಲೂ ಮಾತಾಡಬೇಕು. ಕರ್ನಾಟಕ ಕರ್ನಾಟಕ ಅಭಿಮಾನ ಅಂತ ಇದ್ರೆ ಖಂಡಿತವಾಗ್ಲೂ ಎಲ್ಲಾರು ಮಾತಾಡ್ಬೇಕಾಗಿ ಮಾತಾಡಿದ್ದಾರೆ. ಖಂಡಿತವಾಗ್ಲೂ ನಾನು ನೋಡಿದೆ, ಎಲ್ಲ ಇಂಟರ್ವ್ಯೂಸ್ ಅಲ್ಲೂ ನಾನು ನೋಡಿದೆ, ಮಾತಾಡಿದ್ದಾರೆ. ಕೆಲವರೆಲ್ಲ ರಚಿತಾ ರಾಮ್ ಅವರು ಮಾತಾಡಿದ್ದಾರೆ, ಇನ್ನು ಸೋಕಾಲ್ಡ್ ಎಲ್ಲ ಹೀರೋಸ್ ಎಲ್ಲ ಮಾತಾಡಿದ್ದಾರೆ. ಅವ್ರ ಬಗ್ಗೆ ನನಗೆ ರೆಸ್ಪೆಕ್ಟ್ ಇದೆ, ಖಂಡಿತವಾಗ್ಲೂ ರೆಸ್ಪೆಕ್ಟ್ ಇದೆ. ಅದ್ರ ಬಗ್ಗೆ ನಾನು ಮಾತಾಡ್ತಿಲ್ಲ. ಇವಾಗ ನಾವು ಏನು ಮಾಡ್ಬೇಕಪ್ಪ ಇವಾಗ ಅನ್ನೋದಾದ್ರೆ, ನನ್ನ ಪಾಯಿಂಟ್ ಆಫ್ ವ್ಯೂನಲ್ಲಿ ನಾನು ಹೇಳೋದಾದ್ರೆ, ಇವಾಗ ಅವ್ರಿಗೆ ಏನು ನನ್ನ ಸಿನಿಮಾ ಬಂದರೆ ಬ್ಯಾನ್ ಮಾಡಿದ್ರೆ ಮಾಡಲಿ ಅನ್ನೋ ಒಂದು ಸ್ಟೇಟ್ಮೆಂಟ್ ಅವ್ರು ಹೇಳಿದಾರೆ ತಾನೆ. ಆಯಿತು, ನಾವು ಅವ್ರ ಹತ್ರ ಸಾರಿ ಕೇಳಿ, ಸಾರಿ ಕೇಳಿ, ಸಾರಿ ಸಾರಿ ಕೇಳಿ, ಬೇಡಿ ಬೇಡಿ ಸಾರಿ ಕೇಳಬೇಕಾ? ಹಾಂ, ಸಾರಿ ಕೇಳಬೇಕಾ ಅನ್ನೋ ಒಂದು ಪಾಯಿಂಟು ಇಲ್ಲ ಅಲ್ವಾ? ಇವಾಗ ಅವ್ರ ಕೈಲಿ ಏನಾಗುತ್ತೋ ಅನ್ನೋದು ಅವ್ರು ಹೇಳಿದಾರಲ್ವಾ, ನಮ್ಮ ಕೈಲಿ ಏನಾಗುತ್ತೋ ಅದು ನಾವು ಮಾಡಬೇಕು. ಏನು ಮಾಡಬೇಕು? ಅವ್ರ ಸಿನಿಮಾಸ್ ಬಂದಾಗ ಸ್ವಲ್ಪ ತಡೆ ಹಿಡಿಬೇಕು ಅನ್ನೋ ಒಂದು ಅನಿಸಿಕೆ ನಂದಿರುತ್ತೆ. ನನ್ನ ಪಾಯಿಂಟ್ ಆಫ್ ವ್ಯೂನಲ್ಲಿ ನಾನು ಹೇಳ್ತಾ ಇರೋದಷ್ಟೇ ನಾನು ಹೇಳೋದು. ಇದು ಬಂದರೆ ಅವ್ರಿಗೊಂದು ಏನಾಗುತ್ತೆ ಅಂದರೆ, ಏ ಇಲ್ಲಪ್ಪ, ನೆಕ್ಸ್ಟ್ ಸರಿ ಮಾತಾಡಬೇಕಾದಾಗ ಅವ್ರು ಸ್ವಲ್ಪ ಎಚ್ಚೆತ್ಕೊಂಡು ಮಾತಾಡ್ತಾರೆ ಅನ್ನೋ ಒಂದು ಇದು ಬರುತ್ತೆ. ಮಾತಾಡ್ತಾರೆ, ಡೆಫಿನೆಟ್ಲಿ ಮಾತಾಡ್ತಾರೆ. ಇದೇನು ಮೊಟ್ಟ ಮೊದಲನಾಗ ಆಗಿದ್ದಲ್ಲ ಪಾಯಿಂಟ್ ಇದು, ಎಷ್ಟೋ ಜನ ಹತ್ರ ಮಾಡಿದ್ದಾರೆ. ಆದ್ರೂ ಯಾಕೆ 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 ಅಂದರೆ ಇಲ್ಲಿ ಏನಾಗಿದೆ ಅಂದರೆ, Kannada Rajyotsava, Kannada ದಿನ, ಕರ್ನಾಟಕ ರಾಜ್ಯೋತ್ಸವ, ಅದು ಇದು ಫಂಕ್ಷನ್ಸ್, ಆಳು ಮೂಳು ಎಲ್ಲ ಮಾಡಬೇಕಾದ್ರೆ ಬರುವಂತಹ ಒಗ್ಗಟ್ಟು ಈ ಥರ ಸಿಚುವೇಶನಲ್ಲಿ ಬರ್ತಿಲ್ಲ. ಪಟ್ ಅಂತ ನಮ್ಮ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವ್ರು ಮಾತಾಡಿದ್ದಾರೆ. ಆ ಮನುಷ್ಯ ಏನಂದ್ರೆ ಫಟ್ ಫಟ್ ಅಂತ ಕೊಟ್ಬಿಡ್ತಾನೆ ಅಲ್ಲೇ ವಾಪಸ್. ನಂಗೆ ಸಖತ್ ಇಷ್ಟ ಆಯಿತು. ಆ್ಯಕ್ಚುಲಿ ಒಂದು ಪಾಯಿಂಟ್ ಹೇಳ್ತಿರೋದು ಏನಂದರೆ, RCB ಎತ್ತಬಾರ್ದು, ಆದ್ರೂ ಕೂಡ ನಾನು ಹೇಳ್ತಾ ಇದ್ದೀನಿ. ಆಮೇಲೆ CSK fan ಆಗಿ RCBನ ಬ್ಲೇಮ್ ಮಾಡ್ತಿಲ್ಲ, ನಿಜ ಬ್ಲೇಮ್ ಮಾಡ್ತಿಲ್ಲ, ಎಕ್ಸಾಂಪಲ್ ಮಾತ್ರ ತಗೊತಿದ್ದೀನಿ. RCB it means ಕರ್ನಾಟಕದ ಒಂದು ಟೀಮ್ ಹೆಸರು RCB, perfect ಅಲ್ವಾ? ಟೀಮ್ ಅದು ಯಾರ್ದು? Bangalore, it means Karnataka team. ಅಲ್ಲಿ ಕೊಡುವಂಥ ಒಲವು, ಅಲ್ಲಿ ತೋರಿಸುವಂಥ ಪ್ರೀತಿ, ಅಲ್ಲಿ ತೋರಿಸುವ ಏನಿದೆ RCB okay, ನಿಮ್ಮ ಒಂದು ಟೀಮ್ ಇದೆ, ಫೇವ್ರೆಟ್ ಟೀಮ್ ಇದೆ, ಒಪ್ಕೊತೀನಿ, ನಿಮ್ಮ ಇಂಡಿವಿಜುವಲ್ ಆಗಿರುತ್ತೆ. ಆದರೆ ಕರ್ನಾಟಕ ಅಂತ ಬಂದ ಕರ್ನಾಟಕನೇ ಬೇರೆ, ಕರ್ನಾಟಕ ಟೀಮೇ ಬೇರೆ ಆಗುತ್ತೆ, ನಿಜ ಅಲ್ವಾ? ಆ ಪಾಯಿಂಟಲ್ಲಿ ಬಂದಾಗ ನಾವು ಒಂದ್ಸರಿ ಯೋಚನೆ ಮಾಡಬೇಕಾಗತ್ತೆ, ನಾವು ಏನು ಮಾಡ್ತಿದ್ದೀವಿ ಅನ್ನೋದೊಂದು ಯೋಚನೆ ಮಾಡಬೇಕಾಗುತ್ತೆ. RCB it means ನಮ್ಮ ಕರ್ನಾಟಕ ರಾಜ್ಯದ ಒಂದು ಟೀಮ್. ಮೇನ್ ಹೆಂಗಿದೆ ಗೊತ್ತಾ? ಇದು ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ಇಲ್ಲಿ ತಾಯಿಗೆ ಅವಮಾನ ಆಗ್ತಿದೆ, ಮಕ್ಕಳು ನಮ್ಮವರು ಅಂತಿದ್ದಾರೆ. ಪಾಯಿಂಟ್ ಒನ್ ನಿಜ ಅಲ್ವಾ? ಇಲ್ಲಿ ತಾಯಿಗೆ ಅವಮಾನ ಆಗ್ತಿದೆ, ಅದನ್ನ ಕೇಳೋರು ಯಾರೂ ಇಲ್ಲ. ಮಕ್ಳಿಗೆ ಯಾಕೆ ಬೈದಿರಿ ಅಂತ ಕೇಳ್ತಿದ್ದಾರೆ. ನಾನು ಹೇಳೋದು ಅರ್ಥ ಆಗ್ತಿದೆ ಅಲ್ವಾ? First basement it means Karnataka. ಕರ್ನಾಟಕಕ್ಕೆ ಏನಾದರೂ ಒಂದು ಬ್ಲೇಮ್ನೆಸ್ ಬಂತು ಅಂದರೆ ಖಂಡಿತವಾಗ್ಲೂ RCB ಬಂದಂಗೆ. ಇದು ಯಾಕೆ RCB team, RCB ಫ್ಯಾನ್ಸ್ಗೆ ನನಗೆ ಅರ್ಥ ಆಗ್ತಿಲ್ಲ. CSK fans ಬಿಡಿ, ಅವರು ಸಪ್ರೇಟ್, ಅವ್ರು ಏನದು ತಲೆನೇ ಹಾಕೊಳ್ಳಲ್ಲ. ನಾನು ಕೇಳ್ತಾ ಇರೋದು I am the Karnataka person. ನಾವು ಕರ್ನಾಟಕದವರಾಗಿ ನಮ್ಮ ರಾಜ್ಯಕ್ಕೆ ಒಂದು ಬ್ಲೇಮ್ನೆಸ್ ಬರ್ತಿದೆ ಅಂದರೆ ಖಂಡಿತವಾಗ್ಲೂ ನಾವು ಸ್ಟ್ಯಾಂಡ್ ತಗೋಬೇಕಾಗಿರೋದು ನಮ್ಮ ಧರ್ಮ. ಏನು ಮಾಡಬೇಕು? ಇನ್ನೊಂದ್ಸರಿ ಅವರು ಸಿನಿಮಾ ತಗೊಂಡು ಬಂದಾಗ ಅವರು ನಮ್ಗೆ ಯಾವ ಥರ ರೆಸ್ಪೆಕ್ಟ್ ಮಾಡೋದು ನಾವು ಖಂಡಿತವಾಗ್ಲೂ ರಿಪೀಟ್ ನಾವು ಕೊಡಬೇಕಾಗತ್ತೆ. ಅಷ್ಟು ದೊಡ್ಡ ವ್ಯಕ್ತಿ ನಮ್ಮ ಕರ್ನಾಟಕ ಇದನ್ನ ಬ್ಲೇಮ್ ಮಾಡ್ತಾರೆ ಅಂದರೆ ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ ನಾವು ಎಷ್ಟು ಯೂನಿಟಿಯಲ್ಲಿ ವೀಕ್ ಇದ್ದೀವಿ ಅಂತ ಹೇಳಿ, ನಿಜ ಅಲ್ವಾ? ಆ ಪಾಯಿಂಟಲ್ಲಿ ಬಂದಾಗ we want to be together, ನಾವು ಒಟ್ಟಾಗಿ ಇರಬೇಕು ಅನ್ನೋ ಪಾಯಿಂಟಲ್ಲಿ ನಾನು ಮಾತಾಡ್ತಿದ್ದೀನಿ. ಯಾಕೆ ಈ ವಿಡಿಯೋ ಮಾಡ್ತಿದ್ದೀನಿ ಅಂದರೆ I hurted so much, ನಿಜ ಹೇಳ್ತೀನಿ, ನಿಜ ಬೇಜಾರಾಗ್ತದೆ. ಯಾಕೆ ಕರ್ನಾಟಕ ಟೀಮ್ಗೆ ಕೊಡುವಂಥ ಪ್ರೀತಿ ನಮ್ಮ ಕರ್ನಾಟಕಕ್ಕೆ ಯಾಕೆ ಸಿಗ್ತಾ ಇಲ್ಲ? RCB ಕೊಡುವಂಥ ಒಂದು ಪ್ರೀತಿ ಕರ್ನಾಟಕದ ಒಂದು ಯೂನಿಟಿಗೆ ಯಾಕೆ ಮಾತಾಡ್ತಿಲ್ಲ? ಯಾರೂ ಮಾತಾಡ್ತಿದ್ದಾರೆ, ಖಂಡಿತವಾಗ್ಲೂ ಮಾತಾಡ್ತಿದ್ದಾರೆ, ಸ್ವಲ್ಪ ಜನ ಮಾತಾಡ್ತಿದ್ದಾರೆ.
ನಿಜ ಅಲ್ವಾ? ಹಾಗಾಗಿ ನಾನು ಈ ಪಾಯಿಂಟ್ನ ನಾನು ಎತ್ಕೊಂತಿದ್ದೀನಿ. ಖಂಡಿತವಾಗ್ಲೂ ನಾನು ಹೇಳ್ತಿರೋದು ಏನಪ್ಪಾ ಅಂದರೆ, ತಗೊಳ್ಳಿ ಪ್ಲೀಸ್, ಎಚ್ಚೆತ್ಕೊಳ್ಳಿ, ಮಾತಾಡಿ. ಈ ವಿಡಿಯೋ ಮುಖಾಂತರ ನಾನು ಹೇಳಬಲ್ಲೆ, ಖಂಡಿತವಾಗ್ಲೂ ಎಲ್ಲರೂ ಹೋಗಿ ಸ್ಟ್ಯಾಂಡ್ ತಗೊಬೇಕು ಅನ್ನೋ ಪಾಯಿಂಟ್ ಅಲ್ಲ. ಎಲ್ಲರೂ social media it means ಅದೊಂಥರ ವೆಪನ್ ಇದ್ದಂಗೆ. ಅದನ್ನ ನೆಗೆಟಿವ್ ಮಾಡ್ಬೋದು, ಪಾಸಿಟಿವ್ ಮಾಡ್ಬೋದು. ನಾವು ಅದನ್ನ ನೆಗೆಟಿವ್ ಥಾಟ್, ನೆಗೆಟಿವ್ ಒಂದು ವೇನಲ್ಲೇ ತಗೊಂಡೋಗೋಣ, ಓಕೆನಾ? ಆ ಪಾಯಿಂಟಲ್ಲಿ ಬಂದಾಗ ನಾವು ಸೋಷಿಯಲ್ ಮೀಡಿಯಾ ಮುಖಾಂತರನೇ ನಾವು ಅದನ್ನ ಸ್ಪ್ರೆಡ್ ಮಾಡಬೇಕಾಗತ್ತೆ. ಇವಾಗ ನಾನು ಇಲ್ಲಿ ಕುತ್ಕೊಂಡು ಮಾತಾಡ್ತಿದ್ದೀನಿ, it means ನಿಮಗೆ ಇಷ್ಟೆಲ್ಲ ರೀಚ್ ಆಗಲಿ ಅನ್ನೋ ಒಂದು ಪಾಯಿಂಟ್ಗೆ, ನಿಜ ಅಲ್ವಾ? ಹಾಗಾಗಿ ಔಟ್ಪುಟ್ ಏನು ಬರುತ್ತೆ, ಖಂಡಿತವಾಗ್ಲೂ ನೆಕ್ಸ್ಟ್ ಟೈಮ್ ಅವ್ರು ಬಂದಾಗ ನಾವು ಅವ್ರು ಬೇಡೋದು ಬೇಡ. ನಾವು ಸಾರಿ ಕೇಳಿ ಸಾರಿ ಕೇಳಿ, ನಾನು ಖಂಡಿತವಾಗಿ ಸಾರಿ ಕೇಳಲ್ಲ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ವಿಡಿಯೋ ನಾನು ಪ್ಲೇ ಮಾಡ್ತೀನಿ, ನೀವು ನೋಡಿ.
The Karnataka government is threatening a ban of Thug Life films in their state unless there is an apology from your side. So will there be an apology?
I've been threatened before. And if I am wrong, I will apologize. If I'm not, I won't. It's my lifestyle. Please don't tamper with that. Thank you.
ನೋಡಿದ್ರಲ್ಲ, ಖಂಡಿತವಾಗಿ ಕೇಳಲ್ಲ ಅಂತ ಅವರು ಹೇಳಿದ್ದಾರೆ. ಆ ಪಾಯಿಂಟಲ್ಲಿ ಬಂದಾಗ ಯಾಕೆ ಕೇಳಿ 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 ಅಂತ ನಾವು ಅವ್ರು ಫೋರ್ಸ್ ಮಾಡೋದು? ನಿಜ ಅಲ್ವಾ? ನೆಕ್ಸ್ಟ್ ಸರಿ ಬಂದಾಗ ಅವ್ರಿಗೆ ಏನು ಹೇಳಬೇಕು, ಏನು ಮಾಡಬೇಕು ಆಲ್ರೆಡಿ ಡಿಸೈಡ್ ಮಾಡಿದ್ದಾರೆ. ಸಾರಿ ಕೇಳಲಿಲ್ಲ ಅನ್ನೋದಾದ್ರೆ ಬ್ಯಾನ್ ಮಾಡೋದು, ಅವ್ರ ಸಿನಿಮಾಸ್ನ ಥಿಯೇಟರ್ವರೆಗೂ ತೊಗೊಂಬರೋದು ಬೇಡ ಅನ್ನೋ ಥರ ಅವರೆಲ್ಲ ಡಿಸೈಡ್ ಮಾಡಿದ್ದಾರೆ ಅನ್ನೋ ಒಂದು ಮ್ಯಾಟರ್ ನನಗೆ ಅವರು ತಲುಪಿದೆ. ನಾನು ಅದು ನೋಡಿದ್ದೀನಿ. ಇವ್ರು ಸಾರಿ ಕೇಳದೆ ಇದ್ದರೆ, ಇನ್ ಕೇಸ್ ಸಾರಿ ಕೇಳೋವಂಥ ಮೈಂಡ್ಸೆಟ್ ಅವ್ರಿಗಿಲ್ಲ ಅಂತ ನಂಗೆ ಅರ್ಥ ಆಗೋಯ್ತು. ಅದೇ ನೀವು ತೆಲುಗು ಇಂಡಸ್ಟ್ರಿಗೆ ಮಾಡಿ ನೋಡೋಣ, ಇದೇ ಪಾಯಿಂಟ್ನ ತೆಲುಗುಗೆ ನೀವು ಬ್ಲೇಮ್ ಮಾಡಿ, ಆಗಲ್ಲ. ಯಾಕೆ? ಅಲ್ಲಿ ಯೂನಿಟಿ ಇರುತ್ತೆ, ಅಲ್ಲಿ ತಗೊಂಡ್ರೆ ದೊಡ್ಡ ದೊಡ್ಡವರೆಲ್ಲ ಬಂದ್ಬಿಡ್ತಾರೆ, ನಿಜ ಅಲ್ವಾ? ನಮ್ಮ ಕನ್ನಡ ಇಂಡಸ್ಟ್ರಿ ಮಾಡಿದ್ರೆ ಇಲ್ಲಿ ಯೂನಿಟಿ ಇಲ್ಲ ಆ್ಯಕ್ಚುಲಿ, ಹಾಗಾಗಿ ತಪ್ಪಿಸ್ಕೊಬೋದು. ಆದರೆ Karnataka it means major thing. First preference it means Karnataka, Kannada, ಕನ್ನಡಾಭಿಮಾನ, ಕನ್ನಡ, ನಿಜ ಅಲ್ವಾ? ಆ ಪಾಯಿಂಟಲ್ಲಿ ಬಂದಾಗ ಯಾಕೆ ನಮಗೆ ಆಗ್ತಿದೆ, ಯಾಕೆ ಕರ್ನಾಟಕ ಕನ್ನಡ ಲ್ಯಾಂಗ್ವೇಜ್ಗೆ ಆಗ್ತಿದೆ, ನಂಗೆ ಅರ್ಥ ಆಗ್ತಿಲ್ಲ, ನಿಜ ಅಲ್ವಾ? ಆ ಪಾಯಿಂಟಲ್ಲಿ ಬಂದಾಗ we want to stand together. ನಾವೆಲ್ಲ ಒಗ್ಗೂಟಲ್ಲಿ ನಿಂತ್ಕೊಂಡು ನಾವು ಅದು ಇದು ಮಾಡ್ಬೇಕು. ಸೌಜನ್ಯ ಕೇಸಲ್ಲಿ ಹೇಗಾಯಿತು, ನಿಜ ಅಲ್ವಾ? ಎಲ್ಲರೂ ಯೂನಿಟ್ ಆಗಿದ್ರು. ಅದನ್ನ ಅದು ನೋಡ್ತಾನೆ ದೇವ್ರು ಏನಾಗುತ್ತೋ ಜಜ್ಮೆಂಟ್ ಏನಾಗುತ್ತೋ ಅದು second part of that video, ನಿಜ ಅಲ್ವಾ? ನಾವು ಇದ್ರ ಬಗ್ಗೆ ಮಾತಾಡೋದಾದ್ರೆ ಖಂಡಿತವಾಗ್ಲು ನಮ್ಮ ಕನ್ನಡ ಬಗ್ಗೆ, ಕನ್ನಡಕ್ಕೆ ಅವಮಾನ ಆಗ್ತಿದೆ, ಅವಮಾನ ಆಗಿದೆ ಅನ್ನೋದಾದ್ರೆ ಖಡಾಖಂಡಿತವಾಗಿ ಎಲ್ಲರೂ ಯೂನಿಟಿ ಆಗಿ ಇರಬೇಕು ಅಂತ ಹೇಳ್ತಾ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿಯಪ್ಪ, ಶೇರ್ ಮಾಡಿ. ನಾನು ಇಷ್ಟೆಲ್ಲ ಹೇಳ್ತಿದ್ದೀನಿ ಅಂದರೆ ಒಂದು ಸ್ವಲ್ಪ ಜನಕ್ಕೆ ಅದು ತಲುಪಬೇಕಲ್ವಾ, ಶೇರ್ ಮಾಡಿ.
ನೀವು ಶೇರ್ ಮಾಡೋದ್ರಿಂದ ಇನ್ನೊಂದು 10 ಜನಕ್ಕೆ ಇದು ತಲುಪುತ್ತೆ. ನನ್ನ ವಿಡಿಯೋಯಿಂದ ಒಬ್ಬರು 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 ಮೋಟಿವೇಟ್ ಆಗಿ, ಏಯ್ ಕರೆಕ್ಟ್ ಅಲ್ವಾ ಅಂತ ಅನ್ಸಿದ್ರೆ ನಾನು ಈ ವಿಡಿಯೋ ಮಾಡ್ತಿರೋದಕ್ಕೆ ಸಾರ್ಥಕ ಅನ್ಸುತ್ತೆ. ನಿಜ ಅಲ್ವಾ? ನಿಮ್ಮ ಅನಿಸಿಕೆ ಏನಿದೆ? RCB ಬಗ್ಗೆ ನಾನು ಮಾತಾಡಿದೆ, ಸಾರಿ ಫಾರ್ that. ನಾನು ಅದು ಎಕ್ಸಾಂಪಲ್ ನಾವು ಕೊಡಲೇಬೇಕಾಗತ್ತೆ. ಬೇರೆ ಯಾವುದೇ ಟೀಮ್ ಇದ್ರೂ ನಾನು ಖಂಡಿತವಾಗ್ಲೂ ಮಾತಾಡ್ತಿದ್ದೆ. RCB ಅನ್ನೋ ಪಾಯಿಂಟಲ್ಲಿ ಬಂದಾಗ ಖಂಡಿತವಾಗ್ಲೂ RCBಗೆ ಯಾರ್ಯಾರೆಲ್ಲ ಸಪೋರ್ಟ್ ಮಾಡ್ತಿದ್ರೋ, ನಮ್ಮ ಕನ್ನಡ ಕನ್ನಡ ಅಭಿಮಾನ ಅಂತ ಬಂದಾಗೂ ಕೂಡ ಖಂಡಿತವಾಗ್ಲೂ ನೀವು ಸಪೋರ್ಟ್ ಮಾಡಬೇಕಾಗಿ ನಾನು ಕೇಳ್ತಾ ಇದ್ದೀನಿ ನಿಮಗೆ. ಇಷ್ಟೇ. ನಾನು ನಿಮ್ಮ ಹತ್ರ ಏನು ಕೇಳ್ತಿದ್ದೀನಿ ಅಂದರೆ, ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ ಸ್ವಲ್ಪ ಜನಕ್ಕೆ. ನಾನು ಏನು ಹೇಳ್ತಿದ್ದೀನಿ ಅಂತ ಸ್ವಲ್ಪ ಜನಕ್ಕೆ ಗೊತ್ತಾಗುತ್ತೆ, ನಿಜ ಅಲ್ವಾ ಅಂತ ಹೇಳ್ತಾ, ಪ್ಲೀಸ್ ಸಪೋರ್ಟ್ ಫಾರ್ ಕರ್ನಾಟಕ ಅಂತ ಹೇಳ್ತಾ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್.
ಅವ್ವ ಕಣ್ಣು, ಜೀವ ಕಣ್ಣು.